ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯಾಯೇತ್ ಸರ್ವ ವಿಘ್ನೋಪಕ ಶಾಂತಿ. ನಾವು ಯಾವುದೇ ಒಂದು ಕಾರ್ಯವನ್ನು ಪ್ರಾರಂಭಿಸಬೇಕಾದ್ರೆ ವಿಘ್ನ ವಿನಾಶಕ ಗಣೇಶನನ್ನು ಪೂಜಿಸುವ ಮೂಲಕ ಯಾವುದೇ ವಿಘ್ನಗಳಿಲ್ಲದೆ ಕಾರ್ಯ ನೆರವೇರಲಿ ಅನ್ನೋದು ನಮ್ಮ ನಂಬಿಕೆ ಮತ್ತು ಭಕ್ತಿಯಾಗಿತ್ತು. ಜೊತೆಗೆ ನಾವು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡಿದರೆ ನಮ್ಮ ಕಷ್ಟಗಳೆಲ್ಲ ದೂರ ಆಗಿ ಗಣೇಶ ಶೀಘ್ರವಾಗಿ ಪ್ರತಿಫಲ ಕೊಡ್ತಾ ಅನ್ನೋದು ಸಹ ನಮ್ಮ ಒಂದು ನಂಬಿಕೆ ಆಗಿತ್ತು. ನಮ್ಮ ಅಮ್ಮ ಮೂವತ್ತಾರು ವರ್ಷದಿಂದ ಹಾಗೆ ನಾನು ಹದಿನಾಲ್ಕು ವರ್ಷಗಳಿಂದ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೆ. ನಾವು ಯಾವಾಗಲೂ ವ್ರತವನ್ನು ಮಾಡುವಾಗ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯನ್ನೆಲ್ಲ ಶುದ್ಧ ಮಾಡಿ ದೇವರಿಗೆ ಪೂಜೆ ಮಾಡೋದ್ರ ಮೂಲಕ ವ್ರತವನ್ನು ಪ್ರಾರಂಭಿಸ್ತು. ಆ ದಿನ ಇಡೀ ನಾವು ಉಪವಾಸ ಇರ್ತು. ಯಾವಾಗ ಚಂದ್ರೋದಯ ಆಗತ್ತೆ ಚಂದ್ರನಿಗೆ ಕೈ ಮುಗಿದು ದೇವರಿಗೆ ಪೂಜೆ ಮಾಡೋದ್ರ ಮೂಲಕ ಊಟ ಮಾಡಿ ನಾವು ವ್ರತವನ್ನು ಕೊನೆಗೊಳಿಸ್ತು. ನಾನು ಕರಾವಳಿ ಭಾಗದವಳಾದದ್ರಿಂದ ನಮ್ಮ ಕರಾವಳಿಯಲ್ಲೇ ಸತ್ಯನಾರಾಯಣ ಕತೆ ಮತ್ತು ಶನಿದೇವರ ಕತೆ ಓದುವ ಪದ್ಧತಿ ಉಂಟು. ಯಾವತ್ತೂ ನಾವು ಸಂಕಷ್ಟಹರ ಚತುರ್ಥಿಗೆ ಕತೆ ಓದುವ ಪದ್ಧತಿ ನಮ್ಮಲ್ಲಿ ಇಲ್ಲ. ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಬಿಹಾರಿ ಕುಟುಂಬ ವಾಸ ಮಾಡ್ತಾ ಇದ್ರು. ಅವ್ರು ಮೊನ್ನೆ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡಿದ್ರು. ಅವರು ಪ್ರತಿ ಸಂಕಷ್ಟಹರ ಚತುರ್ಥಿಗೂ ಐದು ಕಥೆಯನ್ನು ಓದುವುದರ ಮೂಲಕ ವ್ರತವನ್ನು ಆಚರಣೆ ಮಾಡ್ತಾರೆ. ನಾನು ನಿಮಗೆ ಅದರೊಳಗೆ ಇವತ್ತು ಒಂದು ಕಥೆಯನ್ನು ಹೇಳ್ತಾ ಅವರ ಆಚರಣೆಗಳು ಹೇಗಿತ್ತು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೆ. ಅವರ ಕಥೆಯ ಪ್ರಾರಂಭದ ಪಾರ್ವತಿ ದೇವಿ ಗಣೇಶನನ್ನು ಕೇಳಿತ್ಲು, ನಿನ್ನನ್ನು ಯಾವ ಹೆಸರಿನಿಂದ ಪೂಜಿಸ್ಬೇಕು, ಯಾವ ಆಹಾರವನ್ನು ನೈವೇದ್ಯವಾಗಿ ಅರ್ಪಿಸ್ಬೇಕು ಅದನ್ನು ಹೇಳು ಅಂತ ಹೇಳ್ತಲ. ಆಗ ಗಣೇಶ ಸವಿಸ್ತಾರವಾಗಿ ಹೇಳ್ತಾ, ಬಾಲಚಂದ್ರ ಎಂಬ ಹೆಸರಿನಿಂದ ನನ್ನನ್ನು ಪೂಜಿಸ್ಬೇಕು, ಶ್ರದ್ಧೆ ಮತ್ತು ಭಕ್ತಿಯಿಂದ ಷೋಡೋಪಚಾರ ಪೂಜೆ ಮಾಡಬೇಕು, ಎಳ್ಳಿನಿಂದ ಮಾಡಿದ ಹತ್ತು ಮೋದಕವನ್ನು ಸಿದ್ಧಪಡಿಸಿ ಅದರಲ್ಲೇ ಐದನ್ನು ಗಣೇಶನಿಗೂ ಐದನ್ನು ಬ್ರಾಹ್ಮಣರಿಗೂ ದಾನ ಮಾಡಬೇಕು, ನಂತರ ಭಕ್ತಿಯಿಂದ ಎಳ್ಳಿನ ನೈವೇದ್ಯನ ಸೇವಿಸ್ಬೇಕಂತ ಹೇಳ್ತಾರೆ. ಹಾಗೆ ಕತೆ ಪ್ರಾರಂಭ ಆಗತ್ತೆ. ಕೃತಯುಗದಲ್ಲೇ ಸತ್ಯವಂತನ ಪ್ರತಾಪಶಾಲೆಯಾದ ಸತ್ಯ ಹರಿಶ್ಚಂದ್ರ ಎನ್ನುವ ರಾಜ ಇದ್ದ. ಅವನ ರಾಜ್ಯದಲ್ಲೇ ವೃಷ ಶರ್ಮ ಎನ್ನುವ ಒಬ್ಬ ತಪಸ್ವಿ ಬ್ರಾಹ್ಮಣನಿದ್ದ. ಅವನಿಗೆ ಒಂದು ಐದು ವರ್ಷದ ಮಗು ಇತ್ತು. ಅವನ ಅಕಾಲ ಮರಣ ಹೊಂದತ್ತ. ಆಗ ಅವನ ಬಡ ಪತ್ನಿ ಮತ್ತೆ ಅವನ ಮಗ ಅಲ್ಲಿ ವಾಸವಾಗಿದ್ದರು. ಅವಳು ಭಿಕ್ಷೆ ಬೇಡಿ ತಂದ ಎಳ್ಳಿನಿಂದ ಹತ್ತು ಮೋದಕಗಳನ್ನು ಮಾಡಿ ಪ್ರತಿ ತಿಂಗಳ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಶ್ರದ್ಧೆಯಿಂದ ಆಚರಣೆ ಮಾಡ್ತಾ ಇದ್ಲು. ಒಂದು ದಿನ ಅವಳ ಮಗ ಹೊರಗಡೆ ಆಟ ಆಡ್ತಾ ಇರ್ತಾ. ಅದೇ ಸಮಯದಲ್ಲೇ ಒಬ್ಬ ಕುಂಬಾರ ಮಡಿಕೆ ಬೇಯಿಸೋಕಂತ ಮಡಿಕೆ ಮಾಡ್ಲಿಕ್ಕಂತ ಆವಿಯನ್ನು ಅಥವಾ ಮಣ್ಣಿನ ಗೂಡನ್ನು, ಬೆಂಕಿಯ ಗೂಡನ್ನು ಸಿದ್ಧಪಡಿಸಿರ್ತಾ. ಆ ಕುಂಬಾರನಿಗೆ ರಾಜಕುಮಾರಿಯ ಮದುವೆಗಾಗಿ ಮಣ್ಣಿನ ಪಾತ್ರೆಗಳನ್ನು ಬೇಯಿಸಬೇಕಾಗಿರತ್ತೆ. ಬಟ್ ಅವನು ಎಷ್ಟು ಮಣ್ಣಿನ ಪಾತ್ರೆಯನ್ನು ರೆಡಿ ಮಾಡ್ಲಿಕ್ಕೆ ಹೋದರೂ ಆ ಪಾತ್ರೆಗಳ ಬೆಂಕಿಯಲ್ಲಿ ಬೇಯ್ತಾನೇ ಇರಲಿಲ್ಲ. ಆಗ ಅವನು ಒಬ್ಬ ಮಂತ್ರವಾದಿ ಹತ್ರ ಹೋಗಿ ಕೇಳ್ತಾ, ಯಾಕೆ ನಾನು ಎಷ್ಟು ಬೇಯಿಸಿದ್ರೂ ಮಣ್ಣಿನ ಪಾತ್ರೆಗಳ ಬೇಯ್ತಾ ಇಲ್ಲ ಅಂತ.
ಆಗ ಮಂತ್ರವಾದಿ ಹೇಳ್ತಾ, ನೀನೊಂದು ಬ್ರಾಹ್ಮಣ ಮಗುವನ್ನು ಆ ಗೂಡಿಗೆ ಬಲಿ ಕೊಟ್ಟರೆ ನಿನ್ನ ಪಾತ್ರೆಗಳೇ ಬೇಯುತ್ತಂತ. ಅದೇ ಸಮಯದಲ್ಲಿ ಈ ಬಾಲಕ ಆಟ ಆಡ್ತಾ ಇರೋದನ್ನು ನೋಡಿ ಅವನಂದ್ಕಂತ, ಈ ಮಗುವಿಗೆ ತಂದೆ ಇಲ್ಲದೆ ಇರೋದ್ರಿಂದ ಅನಾಥ ಮಗು, ನಾನು ಈ ಮಗುವನ್ನು ತಗೊಂಡೋಗಿ ಬಲಿ ಕೊಟ್ಟರೆ ನನ್ನನ್ನು ಯಾರೂ ಪ್ರಶ್ನಿಸೋದಿಲ್ಲ ಅಂತ ಹೇಳಿ ಆವಿಯಲ್ಲಿ ಆ ಮಗುವನ್ನು ಹಾಕಿ ರಾತ್ರಿ ಹಾಗೆ ಮಲಗಿಬಿಡ್ತಾವನ. ಬೆಳಿಗ್ಗೆ ಎದ್ದು ನೋಡುವಾಗ ಬೆಂಕಿಯ ಗೂಡಿನಲ್ಲೇ ಆ ಮಗು ಆಟ ಆಡ್ತಾ ಇರುತ್ತೆ. ಅದ್ರ ಜೊತೆಗೆ ಎಲ್ಲ ಮಡಿಕೆಗಳ ಬೆಂದಿರುತ್ತೆ. ಅದನ್ನು ನೋಡಿದ ಕುಂಬಾರನಿಗೆ ತುಂಬ ಹೆದರಿಕೆ ಆಗ್ಬಿಡತ್ತೆ, ಆಶ್ಚರ್ಯನೂ ಕೂಡ ಆಗತ್ತೆ. ಅವನ ರಾಜ ಹರಿಶ್ಚಂದ್ರನಿದ್ದಲ್ಲಿ ಓಡಿ ಬರ್ತಾ, ಓಡಿ ಬಂದು, ಏ ರಾಜ, ನಾನೊಂದು ಘನಘೋರವಾದ ಅಪರಾಧ ಮಾಡಿದ್ದೆ. ರಾಜಕುಮಾರಿಯ ವಿವಾಹಕ್ಕಾಗಿ ಮಣ್ಣಿನ ಪಾತ್ರೆ ಬೇಗ ಸಿದ್ಧಪಡಿಸ್ಬೇಕಂತ ಹೇಳಿ ನಾನೊಬ್ಬ ಮಂತ್ರವಾದಿಯನ್ನು ಕೇಳಿದಾಗ ಅವನ ಮಾತಿನ ಮೇರೆಗೆ ಒಂದು ಬಾಲಕನನ್ನ ಬಲಿ ಕೊಡೋಕೆ ನಿರ್ಧಾರ ಮಾಡಿದ್ದೆ ನಾನು. ಅವನನ್ನು ರಾತ್ರಿಡೀ ಬೆಂಕಿಯಲ್ಲಿ ಬೇಯಿಸಿದ್ರು. ಬೆಳಗ್ಗೆ ಎದ್ದು ನೋಡುವಾಗ ಆ ಮಗು ಬೆಂಕಿಯ ಮಧ್ಯೆ ನೀರಿನೆಲ್ಲ ಆಟ ಆಡ್ತಾ ಇರುವುದನ್ನು ನೋಡಿ ನನಗೆ ಆಶ್ಚರ್ಯ ಆಯ್ತಂತ. ಆ ಸ್ಥಳಕ್ಕೆ ಹರಿಶ್ಚಂದ್ರ ರಾಜ ಬರ್ತಾ, ಆಗ ಆ ಬೆಂಕಿಯ ಗಾವಿನ ಮಧ್ಯ ಮಗು ಯಾವುದೇ ಹಸಿವಿಲ್ಲದೆ ನೀರಿನಲ್ಲೇ ಆಟ ಆಡ್ತಾ ತುಂಬ ಖುಷಿಯಾಗಿ ರತ್ನದಂತೆ ಹೊಳಿತಾ ಇರುತ್ತೆ. ಅದನ್ನು ನೋಡಿದ ರಾಜ ಹರಿಶ್ಚಂದ್ರನಿಗೂ ತುಂಬಾ ಆಶ್ಚರ್ಯ ಆಗತ್ತೆ. ಅವನು ಆವಾಗ ಆ ಬ್ರಾಹ್ಮಣ ಸ್ತ್ರೀಯನ್ನು ಕೇಳ್ತಾ, ಓ ಬ್ರಾಹ್ಮಣ ಸ್ತ್ರೀಯೇ, ನಿನ್ನ ಮಗನನ್ನು ಅಗ್ನಿ ಯಾಕೆ ಸುಡಲಿಲ್ಲ? ನೀನು ಇದಕ್ಕಾಗಿ ಯಾವ ತಂತ್ರ ಮಂತ್ರ ಮಾಡಿದೆ ಅಥವಾ ಯಾವುದಾದ್ರೂ ತಪಸ್ ಮಾಡಿದ್ಯಾ ಅಂತ ಕೇಳ್ತ್ಲ. ಆವಾಗ ಆ ಬ್ರಾಹ್ಮಣ ಸ್ತ್ರೀ ಉತ್ತರ ಕೊಡ್ತ್ಲ, ಏ ರಾಜ, ನನಗೆ ಯಾವುದೇ ತಂತ್ರ ಗೊತ್ತಿಲ್ಲ, ನಾನು ತಪಸ್ ಅಥವಾ ದಾನವನ್ನೂ ಮಾಡಿಲ್ಲ. ನಾನು ಕೇವಲ ವಿಘ್ನ ವಿನಾಶಕನಾದ ಗಣೇಶನಿಗೆ ಸಂಕಷ್ಟ ವಿನಾಶಕ ವ್ರತವನ್ನು ಭಕ್ತಿಯಿಂದ ಆಚರಣೆ ಮಾಡ್ತಿದ್ರೆ ಅದರ ಪ್ರಭಾವದಿಂದ ನನ್ನ ಮಗು ಸುರಕ್ಷಿತವಾಗುಂಟಂತ ಹೇಳ್ತ್ಲ. ಅದನ್ನು ಕೇಳಿದ ರಾಜ ತುಂಬ ಸಂತೋಷಪಟ್ಟು ಅವನ ತನ್ನ ರಾಜ್ಯದ ಎಲ್ಲ ಪ್ರಜೆಗಳಿಗೂ ಹೇಳ್ತಾ, ಇನ್ನು ಗಣೇಶನನ್ನ ಗಣೇಶನ ಸಂಕಷ್ಟಹರ ವ್ರತವನ್ನು ರಾಜ್ಯದ ಎಲ್ಲ ಜನರು ಶ್ರದ್ಧೆಯಿಂದ ಮಾಡಿ ಅಂತ ಈ ರೀತಿ ಐದು ಕತೆಗಳನ್ನು ಹೇಳ್ತಾರೆ. ನಂತರ ಚಂದ್ರೋದಯ ಆಗಿರತ್ತೆ. ಚಂದ್ರನಿಗೆ ಹಾಲಿನ ನೈವೇದ್ಯವನ್ನು ಮಾಡಿ, ಮಾಡಿದ ನೈವೇದ್ಯವನ್ನು ಚಂದ್ರನಿಗೆ ಅರ್ಪಿಸಿ ಚಂದ್ರನನ್ನು ಪೂಜಿಸಿ, ಆಮೇಲೆ ಮನೆಯಲ್ಲಿ ಗಣೇಶನನ್ನು ಪೂಜೆ ಮಾಡಿ ಗಣೇಶನಿಗೆ ಇಟ್ಟ ಎಳ್ಳಿನ ನೈವೇದ್ಯವನ್ನು ಅವರು ಸೇವಿಸುವುದರ ಮೂಲಕ ವ್ರತವನ್ನು ಕೊನೆಗೊಳಿಸಿದ್ರು. ಈ ವ್ರತದಲ್ಲೇ ನಾನು ಒಬ್ಬಳ ಭಾಗಿಯಾದದ್ರಿಂದ ನಂಗೆ ತುಂಬ ಖುಷಿ ಆಯ್ತು. ಈ ರೀತಿ ಉತ್ತರ ಭಾರತೀಯರ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಮಾಡ್ತಾರೆ.